ಹಲೋ ಆಲ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು nelamangalaದಲ್ಲಿರೋ sukhibhava ಹೋಟೆಲಲ್ಲಿರೋವಂಥ privatetheater ಮತ್ತು ಪಾರ್ಟಿ, ಇದು birthday R anniversary decoration ಇರುವಂಥ ಒಂದು partyhall ನೋಡ್ತಿದ್ದೀವಿ. ಇದು ಬಂದು ಈ ಥರ 2 ಸೀಟರ್ ಹಾಕಿದ್ದಾರೆ. ಡೆಕೋರೇಷನ್ಸ್ ಎಲ್ಲ ಇದೇ ಥರನೇ ಇರುತ್ತೆ ಸೇಮ್. ಇದೊಂದೇ ಥಿಯೇಟರ್ ಮತ್ತು ಇದೊಂದೇ decoration ಥೀಮ್ ಈ ಹೋಟೆಲಲ್ಲಿ ಅವೈಲಬಲ್ ಇದೆ. ನಮಗೆ ಬೇಕು ಅಂದರೆ ಅಕಾರ್ಡಿಂಗ್ ಟು ಪ್ರೈಸ್ ನಾವು ಮೆಂಬರ್ಸ್ನ ಚೂಸ್ ಮಾಡ್ಕೊಂಡು ಹೋಗ್ಬೋದು. 4 ಮೆಂಬರ್ಸ್ಗೆ 1500, 8 ಮೆಂಬರ್ಸ್ಗೆ ಆ ಥರ. ಈ ವಿಡಿಯೋ ಲಾಸ್ಟಲ್ಲಿ ನಾನು ನಿಮಗೆ ಪ್ರೈಸ್ ಕೂಡ ಆ್ಯಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ decoration ಮತ್ತು ಥಿಯೇಟರ್ ಕೂಡ ಇದೆ. 3 ಅವರ್ಸ್ ಇರುತ್ತೆ, ಮಿನಿಮಮ್ 3 ಅವರ್ಸ್ ಇರುತ್ತೆ. ಜಸ್ಟ್ ಫಾರ್ cakecutting ಅಂದರೆ 30 ಮಿನಿಟ್ಸ್ಗೆ 1500 ಇದೆ. ಬಟ್ಟು ಇದು 2 members, 4 members, 6 to 8 members ವರ್ತಿ ಅನಿಸುತ್ತೆ. ಓನ್ಲಿ cakecutting 30 ಮಿನಿಟ್ಸ್ಗೆ 1500 ಅಷ್ಟು ಇದಿಲ್ಲ ಅನಿಸುತ್ತೆ. ನೋಡಿಕೊಂಡು ಹೋಗ್ಬೋದು. ಇದು ಬಂದು nelamangala ಟೌನಲ್ಲೇ ಇದೆ.